ನಮಸ್ಕಾರ ಸ್ನೇಹಿತರೆ, ಕಮಲ್ ಹಾಸನ್ ವಿರುದ್ಧ ಕನ್ನಡಿಗರ ಆಕ್ರೋಶ ತೀವ್ರವಾಗಿದೆ. ಥಗ್ ಲೈಫ್ ಸಿನಿಮಾ ಕನ್ನಡದಲ್ಲಿ ಪ್ರದರ್ಶನಕ್ಕೆ ವಿರೋಧ ವ್ಯಕ್ತವಾಗಿದ್ದು, ಬಿಗ್ ಬಜೆಟ್ ಮೂವಿ ಕನ್ನಡ ನೆಲದಲ್ಲಿ ಪ್ರದರ್ಶನ ಕಾಣೋದು ಡೌಟ್ ಎನ್ನಲಾಗಿದೆ. ನಾನು ತಗ್ಗಲ್ಲ, ಕ್ಷಮೆ ಕೇಳಲ್ಲ ಅಂತಿರೋ ಕಮಲ್ ಹಾಸನ್ಗೆ ಕರ್ನಾಟಕ ಸರ್ಕಾರ ತಕ್ಕ ಪಾಠ ಕಲಿಸುತ್ತಾ? ಅಂದು ಜಯಲಲಿತಾ ಕೊಟ್ಟ ಬ್ಯಾನ್ ಏಟು ಈಗ ಸಿದ್ದರಾಮಯ್ಯ ಸರ್ಕಾರ ಕೊಡುತ್ತಾ? ಆ ಕುರಿತು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಒಂದು ಕಾಲಕ್ಕೆ ಪ್ರಬುದ್ಧ ನಟ ಅಂತ ಕರೆಸ್ಕೊಳ್ತಿದ್ದ, ಮೇರು ನಟ ಅಂತ ಬ್ರ್ಯಾಂಡ್ ಆಗಿದ್ದ Kamal Haasan back to back ವಿವಾದಗಳ ಮೂಲಕ ಚೀತು ಅನ್ನಿಸ್ಕೊಳ್ತಿದ್ದಾರೆ. ವಯಸ್ಸಾಯ್ತು, ಅರಳು ಮರಳು ಏನೇನೋ ಮಾತಾಡ್ತಿದ್ದಾರೆ ಅಂತಲೂ ಕೆಲವರು ಕಮಲ್ ಹಾಸನ್ ಅವರ ಮಾತುಗಳನ್ನ ಕಡೆಗಣಿಸುತ್ತಾ ಇದ್ದಾರೆ. ಆ ಮಟ್ಟಿಗೆ ತಮ್ಮ ಮೇಲಿದ್ದ ಗೌರವವನ್ನ ಕಳೆದುಕೊಳ್ತಿದ್ದಾರೆ ತಮಿಳಿನ ನಟ ಕಮಲ್ ಹಾಸನ್. ಸದ್ಯ ಕನ್ನಡ ಮಣ್ಣಿನಲ್ಲಂತೂ ಕಮಲ್ ಮೇಲೆ ಆಕ್ರೋಶ ಭುಗಿಲೆದ್ದಿದೆ. ಕನ್ನಡ ಹೋರಾಟಗಾರರು ಕಮಲ್ ಪೋಸ್ಟರ್ ನ ನೆಲಕ್ಕೆ ಹಾಕಿ ಕಾಲಲ್ಲಿ ತುಳಿದು ಬೆಂಕಿ ಹಚ್ಚಿ ಕೆಂಡ ಕಾರ್ತಿದ್ದಾರೆ. ಥಗ್ ಲೈಫ್ ಸಿನಿಮಾ ಕನ್ನಡ ನೆಲದಲ್ಲಿ ಪ್ರದರ್ಶನ ಕಾಣೋಕೆ ಬಿಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಇನ್ನು ಫಿಲ್ಮ್ ಚೇಂಬರ್ ಸಹ ಕನ್ನಡ ಪರ ಹೋರಾಟಗಾರರ ಪರ ನಿಂತಿದೆ. ಕಾನೂನಿನಾತ್ಮಕವಾಗಿ ಥಗ್ ಲೈಫ್ ನ ಬ್ಯಾನ್ ಮಾಡಲು ಫಿಲ್ಮ್ ಚೇಂಬರ್ಗೆ ಹಕ್ಕಿಲ್ಲವಾದ್ರೂ ಪ್ರದರ್ಶಕರ ಮನವೊಲಿಸಿ ಥಗ್ ಲೈಫ್ ಸಿನಿಮಾ ಕನ್ನಡ ನೆಲದಲ್ಲಿ ತೆರೆಗೆ ಬರದಂತೆ ಮಾಡಲು ತೆರೆಯ ಮರೆಯ ಪ್ರಯತ್ನ ಜೋರಾಗಿದೆ. ಇನ್ನೊಂದು ಕಡೆ ಸರ್ಕಾರದ ಜೊತೆಗೂ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಮಾತುಕತೆಗೆ ಮುಂದಾಗಿದ್ದಾರೆ. ಥಗ್ ಲೈಫ್ ಸಿನಿಮಾವನ್ನ ಸರ್ಕಾರವೇ ಬ್ಯಾನ್ ಮಾಡುವಂತೆ ಒತ್ತಡ ಹೇರಲು ಫಿಲ್ಮ್ ಚೇಂಬರ್ ಮುಂದಾಗಿದೆ. ಸರ್ಕಾರಕ್ಕೆ ಥಗ್ ಲೈಫ್ ಸಿನಿಮಾವನ್ನ ಬ್ಯಾನ್ ಮಾಡುವ ಎಲ್ಲ ಹಕ್ಕು ಇದೆ. ಈ ಹಿಂದೆ ಜಯಲಲಿತಾ ಕಮಲ್ ಹಾಸನ್ಗೆ ಮುಟ್ಟಿ ನೋಡಿಕೊಳ್ಳುವಂತಹ ಮರ್ಮಘಾತ ಮಾಡಿದ್ರು. ಅದೇ ರೀತಿ ಸಿದ್ದರಾಮಯ್ಯ ಸರ್ಕಾರ ಸಹ ದಿಟ್ಟ ನಿಲುವು ತೆಗೆದುಕೊಳ್ಳಲಿದ್ಯಾ ಎಂಬ ಪ್ರಶ್ನೆ ಎದ್ದಿದೆ. ಹೌದು, ಎರಡ್ ಸಾವಿರದ ಹದಿಮೂರರಲ್ಲಿ ವಿಶ್ವರೂಪಂ ಸಿನಿಮಾ ಬಂದಿತ್ತು. ಈ ಸಿನಿಮಾದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ನೋವುಂಟು ಮಾಡುವ ಅಂಶಗಳಿವೆ ಎಂಬ ಕಾರಣವನ್ನ ನೀಡಿ ಮುಸ್ಲಿಂ ಸಮುದಾಯ ಪ್ರತಿಭಟನೆಯನ್ನ ನಡೆಸಿತ್ತು. ಇದರಿಂದ ಶಾಂತಿಗೆ ಭಂಗ ತರುತ್ತೆ, ಕೋಮು ಸಾಮರಸ್ಯಕ್ಕೆ ಧಕ್ಕೆಯುಂಟಾಗಿದೆ ಅಂತ ಜಯಲಲಿತಾ ಅವರು ವಿಶ್ವರೂಪಂ ಸಿನಿಮಾವನ್ನ ಏಕಾಏಕಿ ಬ್ಯಾನ್ ಮಾಡಿದ್ರು. ಆಗಲೂ ಕಮಲ್ ಹಾಸನ್ ನಾನು ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳಿದ್ರು. ನನ್ನ ಸಿನಿಮಾದಲ್ಲಿ ಅಂತಹ ಯಾವುದೇ ಆಕ್ಷೇಪಾರ್ಹ ದೃಶ್ಯಗಳಿಲ್ಲ, ನನ್ನ ಸಿನಿಮಾದಿಂದ ಮುಸ್ಲಿಂ ಬಾಂಧವರಿಗೆ ನೋವುಂಟು ಮಾಡುವ ದೃಶ್ಯ ಇಲ್ಲ ಅಂತಲೇ ಸಮರ್ಥಿಸಿಕೊಂಡಿದ್ರು. ಹಾಗೆ ಮದ್ರಾಸ್ ಹೈಕೋರ್ಟ್ ಮೊರೆ ಹೋಗಿದ್ರು. ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡದಿದ್ದ ಮೇಲೆ ಕ್ಷಮೆ ಕೇಳುವ ಅವಶ್ಯಕತೆ ಇಲ್ಲ, ಇದೇ ನನ್ನ ಜೀವನ ಶೈಲಿ ಅಂತ ಕಮಲ್ ಹಾಸನ್ ಮಾತನಾಡಿದ್ದಾರೆ. ಇದು ಕನ್ನಡಿಗರನ್ನ ಮತ್ತಷ್ಟು ಕೆರಳಿಸಿದೆ. ಕಮಲ್ ವಿರುದ್ಧ ಪ್ರತಿಭಟನೆಗಳು ಜೋರಾಗುವಂತೆ ಮಾಡಿದೆ. ಸರ್ಕಾರ ಈಗ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಕಾದ್ ನೋಡ್ಬೇಕಿದೆ. ಸ್ನೇಹಿತರೆ, ಕಮಲ್ ಹಾಸನ್ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.